ನಾವು ಇವತ್ತು ನಿಪ್ಪಾಣಿ ನಗರಸಭೆಯವರಿಗೆ ಒಂದು ಮನವಿ ಮಾಡಕ್ಕೆ ಬಂದಿದ್ದೀವಿ. ಸರ್ಕಾರದ ನಿಯಮದ ಪ್ರಕಾರ 60-40 ಕನ್ನಡದಲ್ಲಿ ನಾಮಫಲಕ ಹಾಗೂ ಜಾಹೀರಾತು ಫಲಕ ಅಳವಡಿಸುವಂತೆ, ಆಮೇಲೆ ಕಳೆದ 2 ವರ್ಷಗಳಿಂದ ಹಿಂದೆ ರಾಜ್ಯ ಸರ್ಕಾರ ಅಳವಡಿಸುವಂತೆ ಆದೇಶ ಹೊರಡಿಸಿದರು ಕೂಡ ಇದುವರೆಗೆ ನಿಪ್ಪಾಣಿ ನಗರದಲ್ಲಿ ಸರ್ಕಾರದ ಆದೇಶವನ್ನು ಗಾಳಿಗೆ ತೂರಿ ಅನ್ಯ ಭಾಷೆಯ ನಾಮಫಲಕ ಹಾಗೂ ಜಾಹೀರಾತು ಫಲಕಗಳನ್ನು ಅಳವಡಿಸಿದ್ದು ಕಂಡು ಬರುತ್ತದೆ. ಇದು ನಗರಸಭೆಯ ಕನ್ನಡ ವಿರೋಧ ನೀತಿಯೋ ಅಥವಾ ನಗರಸಭೆಯ ಅಧಿಕಾರಿಗಳ ಸರ್ಕಾರದ ಆದೇಶವನ್ನು ಸಾರ್ವಜನಿಕರಿಗೆ ತಿಳಿಸುವಲ್ಲಿ ವಿಫಲರಾಗಿದ್ದಾರೋ ತಿಳಿಯುತ್ತಿಲ್ಲ. ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಶ್ರೀ ಮಹಾದೇವ್ ತಳವಾರ್ ಕನ್ನಡ ಜಾಗೃತಿ
ಪತ್ರವನ್ನು ಕೊಟ್ಟಿದ್ದೀವಿ.
ಜೋರ್ಲೆ ಹೇಳ್ರಿ.
ಹಲವಾರು ಬಾರಿ ನಾವು ಮನವಿ ಪತ್ರ ಕೊಟ್ಟು ಹೋಗಿದ್ದೇವೆ. ಆದರೆ ಇಲ್ಲಿವರೆಗೆ ಸರ್ಕಾರದ ಯಾವುದೇ ಸಮಿತಿಗಳಲ್ಲಿ ನಮ್ಮ ಸಂಘಟನೆಯವರು ಯಾರೂ ಇಲ್ಲಾಗಿದ್ದರು. ಈ ಸಾರಿ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಮಹಾದೇವ ತಳವಾರ್ ಅವರು ಕನ್ನಡ ಜಾಗೃತಿ ಸಮಿತಿಯ ಸದಸ್ಯರಾಗಿದ್ದರು. ಹಾಗಾಗಿ ನವೆಂಬರ್ ಅಂದರೆ ಇದೇನು ಜನವರಿ 15ರ ಒಳಗಾಗಿ ನಿಪ್ಪಾಣಿ ನಗರದಲ್ಲಿ ಸರ್ಕಾರಿ ಕಾರ್ಯಕ್ರಮಗಳಾಗಿರ್ಬೋದು, ಸಾರ್ವಜನಿಕ ಸ್ಥಳಗಳಲ್ಲಿ ಯಾವುದಾದ್ರೂ ಕನ್ನಡ ಹೊರತುಪಡಿಸಿ ಬೇರೆ ಭಾಷೆ ನಾಮಫಲಕ ಕಂಡು ಬಂದ್ರೆ ಅದಕ್ಕೆ ನೇರವಾಗಿ ನಗರಸಭೆ ಆಯುಕ್ತರನ್ನು ಟಾರ್ಗೆಟ್ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನಾವು ನಗರಸಭೆ ಮುತ್ತಿಗೆನೂ ಹಾಕ್ಬೋದು, ಮಷಿನ್ ಹೊಡಿಬೋದು. ಹಾಗಾಗಿ ನಗರಸಭೆ ಏನು ಆಯುಕ್ತರದಾರು ಅವ್ರಿಗೆ ಮತ್ತೊಮ್ಮೆ ಒತ್ತಾಯ ಮಾಡ್ತೀವಿ, ಫೋನ್ ಮಾಡಿದಾಗ ಸ್ವೀಕಾರ ಮಾಡ್ಕೊಬರ್ರಿ ಮತ್ತು ಸರ್ಕಾರ ನಿಯಮವನ್ನು ಕಟ್ಟುನಿಟ್ಟಾಗಿ ಪಾಲಿಸಿ ಸರ್ಕಾರದ ನಿಯಮಗಳನ್ನು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸೋಕೆ ನಿಮಗೆ ಒತ್ತಾಯ ಮಾಡ್ತೀವಿ. ಏನು ನಮ್ಮ ರಾಜ್ಯ ಸರ್ಕಾರದ ಕನ್ನಡ ಭಾಷಾ ನೀತಿ ಜಾರಿಗೆ ತಂದಿದೆ 2023ರಲ್ಲಿ. ಆ ವಿಷಯದಲ್ಲಿ ನಮ್ಮ ಗಡಿ ಭಾಗದ ನಿಪ್ಪಾಣಿ ತಾಲೂಕಿನಲ್ಲಿ ಯಾವುದೇ ರೀತಿಯಾದಂಥ ಭಾಷಾ ನೀತಿ ಜಾರಿಯಾಗಿಲ್ಲ. ಕಳೆದ 2 ವರ್ಷಗಳು ಕಳೆದರೂ ಕೂಡ ಇದುವರೆಗೆ ನಿಪ್ಪಾಣಿ ನಗರ ಆಗಿರ್ಬೋದು ಹಾಗೂ ನಿಪ್ಪಾಣಿ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಕನ್ನಡ ಭಾಷೆ ಒಂದು ನಾಮಫಲಕಗಳು ಕಾಣ್ತಾ ಇಲ್ಲ. ಮತ್ತೆ ಮತ್ತೆ ಮರಾಠಿ ಭಾಷೆ, ಇಂಗ್ಲೀಷ್ ಭಾಷೆಯಲ್ಲೇ ನಾಮಫಲಕಗಳನ್ನ ಹಾಕೋದು ಮತ್ತು ಸರ್ಕಾರದ ಒಬ್ಬ ಸಚಿವರು ಬಂದರೂ ಕೂಡ ಅವ್ರನ್ನ ಬೇರೆ ಭಾಷೆಯ ಜಾಹೀರಾತು ಫಲಕಗಳಲ್ಲಿ ಸ್ವಾಗತ ಮಾಡುವಂಥ ಚಟುವಟಿಕೆಗಳು ನಡೀತಾ ಇದ್ದಾವೆ. ಹಾಗಾಗಿ ನಿಪ್ಪಾಣಿ ನಗರಸಭೆಯ ಆಯುಕ್ತರಿಗೆ ನಾವು ಒತ್ತಾಯ ಮಾಡ್ತೀವಿ, 2 ವರ್ಷ ಕಳೆದ್ರೂ ಇದುವರೆಗೆ ನೀವು ಯಾವುದೇ ರೀತಿ ಕಾನೂನು ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ಏನು ಜನವರಿ 15ರ ಒಳಗಾಗಿ ನಿಪ್ಪಾಣಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಪ್ರದೇಶಗಳಲ್ಲಿ ಕನ್ನಡಮಯ ಕಡ್ಡಾಯವಾಗಿ ಕನ್ನಡದ ನಾಮಫಲಕಗಳು ಇರಬೇಕು ಮತ್ತು ಕಡ್ಡಾಯವಾಗಿ ಕನ್ನಡ ಅನುಷ್ಠಾನಗೊಳ್ಳಬೇಕು. ಒಂದು ವೇಳೆ ನಾವು ಜನವರಿ 15ರ ಒಳಗಾಗಿ ಏನಾದರೂ ನಗರಸಭೆ ಆಯುಕ್ತರು ಕನ್ನಡ ಏನು ಕಡ್ಡಾಯಗೊಳಿಸದೇ ಹೋದ್ರೆ ನಗರಸಭೆಗೆ ಮುತ್ತಿಗೆ ಹಾಕ್ತೀವಿ. ಸಂಬಂಧಪಟ್ಟಂಥ ಅಧಿಕಾರಿ ಮುಖಕ್ಕೆ ಮಸಿ ಬಡಿಯುವಂಥ ಕೆಲಸನೂ ಕಿತ್ತೂರು ಕರ್ನಾಟಕ ಸೇನೆಯಿಂದ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಇದು ಚಿಕ್ಕೋಡಿ ನಿಪ್ಪಾಣಿ ಊರು ಎಂಟ್ರಿ ಆಗು ಸ್ಟಾರ್ಟಿಂಗ್ ಆದಂದ ಮರಾಠಿ ಬೋರ್ಡೇ ಕಾಣ್ತಾ ಇದೆ. ಒಂದು ಯಾವುದು ಕನ್ನಡ ಇದು ಕಾಣ್ತಾ ಇಲ್ಲ. ಎಲ್ಲಿ ನೋಡಿದರೂ ಮರಾಠಿಯಲ್ಲಿ. ಆದರೂ ಜಾತಿ ಭೇದ ಏನೂ ನೋಡೋಕೆ ಹೋಗಬೇಡಿ. ಯಾವುದೋ ಒಂದು ಇರಲಿ, ಕನ್ನಡದಲ್ಲಿ ಹಾಕಿ. ಯಾಕೆ ಕನ್ನಡ ನಿಮಗೆ ನಿಪ್ಪಾಣಿಯಲ್ಲಿ ಯಾರಿಗೆ ಬರೋಲ್ವಾ? ಕನ್ನಡ ನಿಮಗೆ ಯಾರಿಗೂ ತಿಳಿಯಲ್ವಾ? ಯಾರು ಆಫೀಸರು ಎಲ್ಲ ಮರಾಠಿದಲ್ಲೇ ಈಗ ಮಹಾರಾಷ್ಟ್ರದಿಂದ ಕಲಿತು ಇಲ್ಲಿ ಕನ್ನಡದೊಳಗೆ ಜಾಬ್ ಮಾಡೋಕೆ ಬರ್ತೀರ ಇಲ್ಲಿ ನೀವು? ಇಲ್ಲಿ ಕನ್ನಡದ ಅನ್ನ ತಿಂದು ನೀವು ಬೇರೆ ಭಾಷೆದವ್ರಿಗೆ ಸಪೋರ್ಟ್ ಮಾಡಿ ಏನು ಸಿಗ್ತಾಯಿದೆ ನಿಮಗೆಲ್ಲ? ಹಾಂ, ಇವರು ಶಾಸಕರ ಆದವರು, ಅವ್ರು ನಿಪ್ಪಾಣಿ ಶಾಸಕರಾದರು, ಅವರು ಯಾವುದೋ ಒಂದು ನಾಮಫಲಕ ಆದರೆ ಮರಾಠಿಯಲ್ಲಿ ಬರುತ್ತದೆ. ಯಾಕೆ ಅವರು ಮಹಾರಾಷ್ಟ್ರ MLAನ ಅವರು? ಕನ್ನಡದಲ್ಲಿ ಏನು ಬರೋಲ್ಲ ಅವ್ರಿಗೂ? ಮೇಡಮ್ಗೆ ಕನ್ನಡದಲ್ಲಿ ಹೇಳೋದಕ್ಕೆ ಏನಾಗ್ತಾ ಇದೆ? ಹಾಂ, ಇದೇ ರೀತಿ ನಡೆದರೆ ನಾವು ಕಷ್ಟ ನಿಟ್ಟಾಗಿ ಬಹಿರಂಗವಾಗಿ ಸ್ಟ್ರೈಕನ್ನು ಮಾಡ್ತೇನೆ ಅಂತ ನಾನು ಕಿತ್ತೂರು ಕರ್ನಾಟಕದಿಂದ ಕುಮಾರನ್ನು ಹೇಳುತ್ತಿದ್ದೇನೆ.